ಎಲ್ರಿಗೂ ನಮಸ್ಕಾರ. ಕೆಲವೊಂದಿಷ್ಟು ಸಲ ಗುರು ಹಿರಿಯರ ಎದುರು ತಪ್ಪು ಮಾಡಲಿಕ್ಕೆ ಧೈರ್ಯ ಬರಲ್ಲ. ಒಬ್ಬ ಹುಡುಗ ಏನಾದರೂ ದುಶ್ಚಟಗಳನ್ನ ಮಾಡ್ತಿದ್ದ, ಸಿಗರೇಟು ಗುಟ್ಕ ಏನಾದರೂ ದುಶ್ಚಟಗಳನ್ನ ಮಾಡ್ತಿದ್ದ ಅಂತಂದರೆ ತಂದೆ ತಾಯಿ ಮುಂದೆ ಅದನ್ನ ಮಾಡಲಿಕ್ಕೆ ಅಷ್ಟು ಧೈರ್ಯ ಬರಲ್ಲ. ಯಾರಾದರೂ ಸರ್ ಗುರುಗಳಿದ್ರೆ ಮಾಡಲಿಕ್ಕೆ ಅಷ್ಟು ಧೈರ್ಯ ಬರಲ್ಲ. ಅವರ ಅಬ್ಸೆನ್ಸಲ್ಲಿ ಮಾಡ್ಬೋದು, ಆದರೆ ಅವ್ರ ಪ್ರೆಸೆನ್ಸಲ್ಲಿ ಮಾಡಲಿಕ್ಕಾಗಲ್ಲ. ಹೀಗೆ ಒಂದೆರಡು ಕತೆಗಳು ಇರುತ್ತೆ. ಒಂದೇನಂತಂದರೆ, ಅಂಥ ಒಬ್ಬ ಮಗನ ತಂದೆ ತೀರೋಗ್ತಾರೆ. ತೀರೋದ ನಂತರವೂ ಕೂಡ ಇಷ್ಟು ದಿವಸ ಕದ್ದು ಮುಚ್ಚಿ ಮಾಡ್ತಿದ್ದ. ಆದ್ರೆ ತೀರೋದ ನಂತರ ಕೂಡ ಮಾಡಕ್ ಇದು ಬರಲ್ಲ, ಅವನಿಗೆ ಧೈರ್ಯ ಬರಲ್ಲ. ಯಾಕಂದ್ರೆ ಆ ತಂದೆ ಇದ್ದಾಗ, ಬದುಕಿದ್ದಾಗ ತಂದೆ ನೋಡ್ತಾರೆ ಅಂತ ಒಂದು ಭಯ ಇರುತ್ತೆ. ಈಗ ತಂದೆ ಇಲ್ಲ ಅನ್ನುವಾಗ ಏನಾಗುತ್ತೆ, ತಂದೆ ಎಲ್ಲಿಂದಲೂ ನೋಡ್ತಿದ್ದಾರೆ, ಆ ಅಬ್ಸೆನ್ಸ್ ಏನಿದೆಯಲ್ಲ ಅದು ಪರ್ಮನೆಂಟ್ ಪ್ರೆಸೆನ್ಸ್ ಅಂತ. ಜೊತೆಗಿರೋದ ಜೀವ ಎಂದಿಗೂ ಜೀವಂತ ಅಂತ ಹೇಳ್ತಾರೆ ನೋಡಿ, ಆ ಥರ ಅವ್ರ ಕಾಲವಾದ್ಮೇಲೆ ಎಲ್ಲ ಕಡೆಯೂ ಇರ್ತಾರೆ ಅಂತ ಅವರು. ಏನಂತಂದರೆ ಪ್ರತಿ ಪ್ರಕೃತಿಯಲ್ಲಿ ಎಲ್ಲ ಕಡೆ ಕಣಕಣದಲ್ಲೂ ಅವ್ರು ಏನಂದರೆ ಹಬ್ಕೊಂಡ್ಬಿಡ್ತಾರೆ ಅಂತ. ಆ ರೀತಿಯ ಒಂದು ಇನ್ನೊಂದು ಘಟನೆ ಹೇಳಬೇಕಂದ್ರೆ, ಕನಕದಾಸರಿಗೆ ಬಾಳೆಹಣ್ಣು ತಿಂದು ಬರೋಕೆ ಹೇಳ್ತಾರೆ ನೋಡಿ. ಬಾಳೆಹಣ್ಣು ತಿಂದು ಬರಬೇಕು, ಎಲ್ಲ ವಿದ್ಯಾರ್ಥಿಗಳು ಬಾಳೆಹಣ್ಣು ತಿಂದು ಬರಬೇಕು. ಬಾಳೆಹಣ್ಣು ತಿನ್ನುವಾಗ ನಿಮ್ಮನ್ನು ಯಾರು ನೋಡಬಾರ್ದು. ಆ ರೀತಿ ಒಂದು ಟಾಸ್ಕ್ ಅನ್ಬೋದು ಅಥವಾ ಒಂದು ವಿಚಾರವನ್ನು ಗುರುಗಳು ಹೇಳ್ತಾರೆ. ಎಲ್ಲರೂ ಬಾಳೆಹಣ್ಣು ತೊಗೊಂಡೋಗಿ ಎಲ್ಲ ಒಬ್ರು ಯಾರೋ ಹೋಗಿ ಹಿತ್ತಲಿನಲ್ಲಿ ಕೂತು ತಿಂತಾರೆ, ಮತ್ತೊಬ್ರು ಯಾರು ಯಾರು ಇಲ್ದಿರೋ ಬಾಕ್ಲು ಹಾಕೊಂಡು ತಿಂತಾರೆ, ಏನೇನೋ ಮಾಡ್ತಾರೆ. ಆದರೆ ಕನಕದಾಸರನ್ನ ವಾಪಸ್ ತೊಗೊಂಬರ್ತಾರೆ, ಗುರುಗಳಿಗೆ ಕೊಡ್ತಾರೆ. ಯಾಕೆ ನಿನ್ಗೆ ಎಲ್ಲೂ ಸಿಗ್ಲಿಲ್ವಾ ಜಾಗ ಅಂತ ಕೇಳಿದ್ರೆ, ಎಲ್ಲ ಕಡೆ ಹೋದ್ರೂ ಎಲ್ಲ ಕಡೆ ದೇವರಿದ್ದಾನೆ ಗುರುಗಳೇ, ನಾನು ಹೇಗೆ ತಿನ್ನಲಿ, ಎಲ್ಲ ಕಡೆ ಹೋಗಿ ದೇವ್ರ ಪ್ರೆಸೆನ್ಸ್ ಇಲ್ದಿರುವಂಥ ಜಾಗನೇ ಇಲ್ಲ ಅಂತ ಹೇಳ್ತಾರೆ. ಇವೆರಡು ಕತೆಗಳನ್ನ ನಾನು ಯಾಕೆ ಹೇಳಿದೆ ಅಂದರೆ, ಇನ್ನೊಂದು ಘಟನೆ ನಡೆಯುತ್ತೆ ರಾಮಕೃಷ್ಣ ಪರಮಹಂಸರ ಒಂದು ಜೀವನದಲ್ಲಿ. ಒಬ್ಬರು ಗಿರೀಶ್ ಚಂದ್ರ ಘೋಷ್ ಅಂತ ಬಂಗಾಳದ ನಾಟಕದ ಪಿತಾಮಹ ಅಂತೇಳಿ ಶ್ರೇಷ್ಠವಾದಂಥ ನಾಟಕ ಕಲಾವಿದರು ಅವರು, ರಂಗಭೂಮಿ ಕಲಾವಿದರು. ಅವರಿಗೆ ಕೆಲವೊಂದಿಷ್ಟು ದುಶ್ಚಟಗಳಿರ್ತವೆ. ಒಂದಷ್ಟು ಕುಡಿತ ದುಶ್ಚಟ ಇರುತ್ತೆ, ಬಿಟ್ಟರೆ ಹೆಣ್ಮಕ್ಳ ಸಹವಾಸ ಇರುತ್ತೆ. ಎಷ್ಟೇ ಮಾಡಿದ್ರು ಬಿಡ್ಲಿಕ್ಕೆ ಸಾಧ್ಯ ಆಗಲ್ಲ, ಎಷ್ಟೇ ಮಾಡಿದ್ರು ಬಿಡ್ಲಿಕ್ಕೆ ಸಾಧ್ಯ ಆಗಲ್ಲ ಕೊನೆ. ಆದರೆ ಅವರಿಗೆ ರಾಮಕೃಷ್ಣ ಪರಮಹಂಸರ ಬಗ್ಗೆ ಅಪಾರವಾದ ಭಕ್ತಿ ಇರುತ್ತೆ, ಅಪಾರವಾದ ಶ್ರದ್ಧೆ ಇರುತ್ತೆ. ಇನ್ನೇನು ಮಾಡಬೇಕು, ಎಲ್ಲೂ ಏನು ಮಾಡಿದ್ರು ಬಿಡ್ಲಿಕ್ಕಾಗಲ್ಲ, ಬಿಡೋ ಮನಸ್ಸಿರುತ್ತೆ, ಆದರೆ ಅಲ್ಲಿ ಬಿಡೋಕೆ ಆಗ್ತಿರಲ್ಲ, ಅಷ್ಟೊಂದು ಎಡಿಕ್ಷನ್ ಆಗಿಬಿಟ್ಟಿರುತ್ತೆ. ರಾಮಕೃಷ್ಣ ಪರಮಹಂಸರು ಎದುರಿಗೆ ಬರ್ತಾರೆ, ಬಂದು ಈ ಒಂದು ವಿಚಾರ ಹೇಳ್ತಾರೆ. ಏನು ಮಾಡಿದ್ರು ಬಿಡ್ಲಿಕ್ಕೆ ಆಗ್ತಿಲ್ಲ ಗುರುಗಳೇ, ನಾನು ಇದನ್ನ ಹೇಗೆ ಮಾಡಲಿ ಅಂತ ಗುರುಗಳ ಹತ್ರ ಹೇಳ್ಕೊತಾರೆ. ರಾಮಕೃಷ್ಣ ಪರಮಹಂಸರು ನನಗೆ ನೀನು ವಕಾಲತ್ತು ಕೊಟ್ಬಿಡು ಅಂತ ಹೇಳ್ತಾರೆ. ವಕಾಲತ್ತು ಕೊಡೋದು ಅಂದ್ರೆ ಏನು ಗೊತ್ತಾ? ಯಾವಾಗ ನಾವೇನೋ ಒಂದು, ಈಗ ನಮ್ಮ ತಂದೆಗೆ ನಾನು ವಕಾಲತ್ತು ಏನೋ ಯಾವುದ್ರ ಬಗ್ಗೆ ಕೊಟ್ಟಿದ್ದೀನಿ ಅಂದರೆ, ನಾನು ಈ ಕೆಲಸ ಮಾಡೋದು ನನ್ನ ತಂದೆಗೋಸ್ಕರ ಮಾಡ್ತೀನಿ, ನಮ್ಮ ತಂದೆಗಾಗಿ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಂಗೆ. ಆ ರೀತಿ ವಕಾಲತ್ತನ್ನು ನಾನು ಕೊಟ್ಬಿಡು, ಉಳಿದಿದ್ದು ನೀನು ಏನು ಬೇಕಾದರೂ ಮಾಡು ಅಂತ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ. ಅದಾದ ನಂತರ ಗಿರೀಶ್ ಚಂದ್ರ ಘೋಷ್ ಅವರು ಹೋಗಿ ಮದ್ಯದ ಅಂಗಡಿಯಲ್ಲಿ ಕೂತ ತಕ್ಷಣ, ನಾನು ಇದನ್ನ ಗುರುಗಳಿಗೆ ಕುಡಿತಿದ್ದೀನ, ಗುರುಗಳು ಅಪವಿತ್ರ ಮಾಡ್ತಿದ್ದೀನ ಅಂತ ಅನ್ಸೋಕೆ ಶುರು ಆಗುತ್ತೆ. ಮಿಕ್ಕ ಎಲ್ಲ ದುಶ್ಚಟಗಳಿಗೂ ಹಾಗೆ ಅನ್ಸ್ಲಿಕ್ಕೆ ಶುರು ಆಗುತ್ತೆ, ಎಲ್ಲಿ ಗುರುಗಳು ಇಲ್ಲೇ ಬಂದು ಪ್ರೆಸೆಂಟ್ ಇದ್ದಾರೆ ಏನೋ ಅನ್ನೋಂಗೆ. ಕೆಲವೊಂದಿಷ್ಟು ವ್ಯಕ್ತಿಗಳಿಗೆ, ಕೆಲವೊಂದಿಷ್ಟು ಇವರಿಗೆ ಮಾತ್ರ ಅವರ ಅಬ್ಸೆನ್ಸಲ್ಲೂ ಪ್ರೆಸೆನ್ಸನ್ನು ತೋರಿಸುವಂಥ ಶಕ್ತಿ ಇರುತ್ತೆ. ರಾಮಕೃಷ್ಣ ಪರಮಹಂಸರಿಗೆ ಅದಿತ್ತು. ಅಂದರೆ ಅವ್ರು ಇಲ್ಲಿ ಇಲ್ಲ ಅನ್ನೋಂಗಿಲ್ಲ, ಇಲ್ಲಿ ಕೂಡ ಅವರಿದ್ದಾರೆ, ಇವ್ರ ಎದುರಿಗೆ ನಾನು ತಪ್ಪು ಮಾಡಬಾರ್ದು ಅನ್ನುವಂಥ ಒಂದು ಪ್ರೆಸೆನ್ಸನ್ನು ತೋರಿಸುವಂಥ ಶಕ್ತಿ ಇತ್ತು. ಆ ಥರದ ಒಂದು ಘಟನೆ ರಾಮಚಂದ್ರ ಘೋಷ್ ಅವರ ಬದುಕಲ್ಲಿ ನಡೀತು. ಸಾತ್ವಿಕ ವ್ಯಕ್ತಿ, ರಾಮಕೃಷ್ಣ ಪರಮಹಂಸರಂಥ ಸಾತ್ವಿಕ ವ್ಯಕ್ತಿ ಅಥವಾ ಸಂತರು ತಾವಿಲ್ಲದೇ ಇರೋ ಜಾಗದಲ್ಲೂ ಕೂಡ ತಮ್ಮ ಪ್ರಭಾವವನ್ನು ಬೀರಿ ಅಲ್ಲಿನ ತಾಮಸಿಕತೆಯನ್ನು ಹೋಗಲಾಡಿಸಬಲ್ಲರು. ಉದಾಹರಣೆಗೆ ತಾವಿಲ್ಲದೇ ಇರೋ ಜಾಗದಲ್ಲೂ ಹೌದು, ತಾಮಸಿಕತೆ ಎಷ್ಟೇ ಗಟ್ಟಿಯಾಗಿದ್ರು ಕೊನೆಗೂ ಗೆಲ್ಲೋದು ಸಾತ್ವಿಕತೆ. ಸಾತ್ವಿಕ ವ್ಯಕ್ತಿ ತಾಮಸಿಕ ವ್ಯಕ್ತಿನ ತುಂಬ ಪ್ರಯತ್ನ ಪಡದೆಯೂ ಕೂಡ ಬದಲಿಸ್ಬೋದು ಅಂತ ಹೇಳಲಿಕ್ಕೆ ಇದೊಂದು ಉದಾಹರಣೆ. ಇದೇ ರೀತಿ ಈಗ ಗೌತಮ್ ಬುದ್ಧ ಮತ್ತು ಅಂಗುಲಿಮಾಲ ಕಥೆ ಗೊತ್ತೇ ಇದೆ. ಅಂಗುಲಿಮಾಲನಂಥ ವಿಕೃತವಾದಂಥ ವ್ಯಕ್ತಿಯನ್ನ ಜಸ್ಟ್ ಒಂದು ನಗೆಯ ಮೂಲಕ ಏನಂತಂದ್ರೆ ಗೌತಮ್ ಬುದ್ಧ ಬದಲಾಯಿಸಿದ್ರು ಅನ್ನುವಂಥ ಒಂದು ಮಾತನ್ನು ನಾವು ಕೇಳ್ಬೋದು. ಹೀಗಾಗಿ ಸಾತ್ವಿಕ ವ್ಯಕ್ತಿಯಲ್ಲಿ ಸಾಕಷ್ಟು ಶಕ್ತಿ ಇರುತ್ತೆ. ಒಬ್ಬ ಕೂಗಾಡುವ ಅರಚಾಡುವ ಕ್ರಾಂತಿಕಾರಿಗಿಂತ ಶಾಂತವಾಗಿರುವಂಥ ಸಂತ ಏನಂತಂದ್ರೆ ತುಂಬ ಪರಿಣಾಮಕಾರಿಯಾಗಿರ್ತಾನೆ ಅಂತ ಹೇಳ್ಬೋದು ಈ ಮೂಲಕ. ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.